Hi friends, welcome to Ashwini Sanjana channel. ಈಗ ನಾವು ಒಂದು ಶ್ರೀ ಪರಶುರಾಮ ದೇವಸ್ಥಾನ ಹತ್ರ ಇದ್ದೀವಿ. ಇಲ್ಲಿ ನನ್ನ ಫ್ರೆಂಡ್ ಮಗನಿಗೆ ಜವಾರ ಹಾಕ್ತಾ ಇದ್ದಾರೆ, ಅದಕ್ಕೆ ಬಂದೆ. ಹಂಗೆ ಟೆಂಪಲನ್ನು ತೋರಿಸ್ತೀನಿ ನೋಡಿ. ಇದು ಬಂದು ಶ್ರೀ ಪರಶುರಾಮ ದೇವಸ್ಥಾನ. ಇದು ಉಡುಪಿ ಸೈಡಲ್ಲಿದೆ. ಅಡ್ರೆಸ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡಿ ಫ್ರೆಂಡ್ಸ್. ಹೇಗಿದೆ ಅಂತ ನೋಡಿ ಹೇಳಿ ಫ್ರೆಂಡ್ಸ್. ಹೇಗೆ ಬಂದಿದೆ, ಹೇಗೆ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಎಲ್ಲ ಒಳಗಡೆ ಫುಲ್ ಎಲ್ಲ ಕವರ್ ಮಾಡಿ ತೋರಿಸ್ತೀನಿ, ಹೇಗೆ ಅವರು ಡೆಕೋರೇಷನ್ ಮಾಡಿಸಿದ್ದಾರೆ ಅಂತ ನೋಡಿ. ಇಲ್ಲಿ ಹಾಕ್ತೀನಿ ನೋಡಿ, ಕಾಣಿಸ್ತಿದೆ ಅಂತ. ಶ್ರೀ ಪರಶುರಾಮ ದೇವಸ್ಥಾನ, ಶ್ರೀ ಪರಂಪರೆ ಭೋಜನಾ ಮಂಡಳಿ, ಕಾರ್ಕೂಲು, ಕುಂಜಾರಿ, ಉಡುಪಿ ಜಿಲ್ಲೆ. ನೋಡಿ, ಓದಿದ್ದೀರಾ ಅಂತ ನೋಡಿ. ಇದು ಎಂಟ್ರೆನ್ಸ್ ನೋಡಿ. ಇದು ಒಳಗಡೆ ಹೋಗೋದು. ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಡೆಕೋರೇಷನ್ ಇಲ್ಲಿ ನಡೀತಾ ಇರೋದು ಫಂಕ್ಷನ್ನು, ಜವಾರ ಫಂಕ್ಷನ್ ಅಂತ ನೋಡಿ. ದೇವಸ್ಥಾನ ಇದು ಸುತ್ತು ಹೇಗಿದೆ ಅಂತ. ಒಳಗಡೆ ಹೋಗೋಣ ಬನ್ನಿ ಫ್ರೆಂಡ್. ಹೋಗಿ ದರ್ಶನ ನಮಸ್ಕಾರ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿದೆ. ದೇವರು ನೋಡಿ, ಸುಮ್ಮ ತೋರಿಸ್ತೀನಿ. ದರ್ಶನ ಮಾಡ್ಕೊಳ್ಳೋ ಎಲ್ಲರೂ ಕಾಣಿಸ್ತಿದೆ ಅಂತ ಅನ್ಕೊತೀನಿ ಫ್ರೆಂಡ್.
ಪೂಜೆ.
ನೋಡಿ, ಸುತ್ತ ತೋರಿಸ್ತೀನಿ.
ಗಣಪತಿ ದೇವ ಕಡೆ ಕಾಣಿಸ್ತಿದೆಯಾ? ಗಣಪತಿ ದೇವ. ಸುಬ್ರಹ್ಮಣ್ಯ ದೇವರು. ಸುಬ್ರಹ್ಮಣ್ಯ ದೇವರು ಫ್ರೆಂಡ್. ನೋಡಿ, ಸುತ್ತಮುತ್ತ ಈ ಥರ ಇದೆ ಫ್ರೆಂಡ್. ಸಿಕ್ಕಟ್ಟೆ ಗೋಪಾಲ ಕೃಷ್ಣ, ಗೋಪಾಲ ಕಾಣಿಸ್ತಿದೆಯಾ ಫ್ರೆಂಡ್? ನೋಡಿ, ಈಗ ನೋಡಿ ಮೈನ್ ದೇವರು. ಎಲ್ಲರೂ ದರ್ಶನ ಮಾಡಿದ್ದೀರಾ ಅಂತ ಅನ್ಕೊಳ್ತೀನಿ ಫ್ರೆಂಡ್ಸ್. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗೆ ಬರ್ತಿದೆಯಾ ಅಂತ. ನಿಮಗೆ ಸಪೋರ್ಟ್ ಸಿಕ್ಕಿದ್ರೆ ಈಗ ಹಲವಾರು ವಿಡಿಯೋಗಳನ್ನು ತೆಗಿತೀನಿ. Please like, share and comment. Thank you friends.